ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲುತ್ತಿಲ್ಲವೇ? ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ನಿಮ್ಮನ್ನ ಸಾಕಷ್ಟು ತೊಂದರೆಗೆ ಈಡು ಮಾಡ್ತಾ ಇದೆಯೇ? ಹಾಗಾದ್ರೆ ಈ ಕೆಲವು ನಿವಾರಣಾ ಉಪಾಯಗಳನ್ನ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಧನದ ಹರಿವು ಮೂಡಿಬರುತ್ತದೆ. ಪ್ರಕೃತಿಯಿಂದ ಬಂದವರು ನಾವು, ಭೂಮಿಯನ್ನೇ ದೇವರೆಂದು ಭಾವಿಸುವ ಸಂಸ್ಕೃತಿ ನಮ್ಮದು. ಹೀಗೆ ಅನಾದಿ ಕಾಲದಿಂದಲೂ ಮಣ್ಣನ್ನ ನಂಬಿ ಬದುಕುವ ಜೀವನ ನಮ್ಮದಾಗಿದೆ. ಮಣ್ಣಿನಲ್ಲಿ ಸಕಾರಾತ್ಮಕ ಶಕ್ತಿ ಇರುತ್ತದೆ. ಹೌದು, ಜ್ಯೋತಿಷಾಸ್ತ್ರ ಹಾಗೂ vastu shastra ದಲ್ಲಿ ಕೂಡ ಮನೆಯಲ್ಲಿ, ಕಚೇರಿಗಳಲ್ಲಿ ಇಂತಹ ಸಕಾರಾತ್ಮಕ ಶಕ್ತಿಯನ್ನ ಇಟ್ಕೊಂಡ್ರೆ ನಮಗೆ ಸಾಕಷ್ಟು ಒಳ್ಳೇದಾಗುತ್ತೆ ಅಂತ ಈ ಶಾಸ್ತ್ರಕಾರರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಅನಾದಿ ಕಾಲದಿಂದಲೂ ಮಣ್ಣಿನ ಮೇಲೆ ಆಧಾರಪಟ್ಟು ಜೀವನ ನಡೆಸುವವರಾಗಿದ್ದೇವೆ. ಆದ್ದರಿಂದ ಮಣ್ಣಿನ ಮಡಿಕೆಗಳನ್ನ ನಾವು ಸಕಾರಾತ್ಮಕ ಚಿಹ್ನೆಗಳಾಗಿ ಭಾವಿಸುತ್ತೇವೆ. ಗಡಿಗೆ ಅಥವಾ ಮಣ್ಣಿನ ಮಡಿಕೆಯನ್ನ ತೆಗೆದುಕೊಂಡು ಅದರಲ್ಲಿ ನೀರು ತುಂಬಿ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ಇಟ್ಟು ನೋಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ತೊಲಗಿ ಹೋಗಿ ಸಕಾರಾತ್ಮಕ ಶಕ್ತಿ ವೃದ್ಧಿಸುತ್ತದೆ. ಬುಧ ಮತ್ತು ಚಂದ್ರನ ಗ್ರಹಸ್ಥಾನ ಚಲನೆಯ ಪರಿಣಾಮದಿಂದ ಉಂಟಾಗುವ ತೊಂದರೆಗಳನ್ನ ಇದು ನಿವಾರಿಸುತ್ತದೆ. ಇನ್ನು ಇದು ಸಕಾರಾತ್ಮಕ ಶಕ್ತಿಯನ್ನ ಪಸರಿಸೋದೇ ಅಲ್ಲದೆ ಕುಟುಂಬದ ಎಲ್ಲರಿಗೂ ಸದಾವಕಾಶ, ಅದೃಷ್ಟ, ಯಶಸ್ಸಿನ ಬಾಗಿಲನ್ನ ತೆಗೆಯುತ್ತದೆ. ದುಗುಡಗಳನ್ನ ತೊಲಗಿಸುತ್ತದೆ, ಮಾನಸಿಕ ತೊಂದರೆಗಳನ್ನು ನಿವಾರಿಸುತ್ತದೆ, ಒತ್ತಡದಿಂದ ಹೊರಹಾಕುತ್ತದೆ. ಹೀಗೆ ಗಡಿಗೆಯಿಂದ ನೀರನ್ನ ತೆಗೆದುಕೊಂಡು ಹೋಗಿ ಮನೆಯ ಸಮೀಪದಿಂದ ಇರುವ ಯಾವುದಾದ್ರೂ ಗಿಡಕ್ಕೆ ನೀರನ್ನ ಹಾಕಿ. ಇನ್ನು ಮುಖ್ಯವಾಗಿ ಪ್ರತಿಯೊಬ್ಬರಿಗೆ ತಿಳಿದಂತ ಗಡಿಗೆ ನೀರು ಆರೋಗ್ಯಕ್ಕೂ ಸರ್ವಶ್ರೇಷ್ಠ ಎನ್ನುವುದು ಗೊತ್ತಿರುವ ವಿಷಯವೇ. ಇನ್ನು ಮಣ್ಣಿನ ಲೋಟದ ಬಳಕೆ ಗೊತ್ತು, ಆದರೆ ಮಣ್ಣಿನ ಲೋಟದಿಂದ ಚಹಾ, ಮಜ್ಜಿಗೆ, ನೀರು ನಮ್ಮ ಪೂರ್ವಜರು ಕುಡಿತಾ ಬರ್ತಾ ಇದ್ರು. ಇನ್ನು ನಮ್ಮ ರಾಶಿಯಲ್ಲಿ ಮಂಗಳ ಗ್ರಹದ ಸ್ಥಾನದಿಂದ ತೊಂದರೆ ಉಂಟಾಗ್ತಾ ಇದ್ರೆ ನೀವು ಒಂದು ಮಣ್ಣಿನ ಲೋಟದಲ್ಲಿ ನೀರನ್ನ ತುಂಬಿಸಿಕೊಂಡು ಪ್ರತಿ ಶನಿವಾರ ಮಧ್ಯಾಹ್ನ ಒಂದು ಮರದ ಕೆಳಗೆ ಇಟ್ಟರೆ ಯಾವುದೇ ರೀತಿಯ ಶನಿ ಸಮಸ್ಯೆಗಳನ್ನ ಇದು ಬಗೆಹರಿಸುತ್ತದೆ. ಇನ್ನು ಮುಖ್ಯವಾಗಿ ನಾವು ಪ್ರಕೃತಿಯನ್ನ ಆರಾಧಿಸುವವರು. ಪ್ರತಿಯೊಂದು ಜೀವ ಜಂತುಗಳ ಅಗತ್ಯ ನಮಗಿದೆ. ಹೀಗಾಗಿ ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ಮಣ್ಣಿನ ಮಡಿಕೆಯಲ್ಲಿ ಅಥವಾ ಲೋಟದಲ್ಲಿ ನೀರನ್ನ ತುಂಬಿಸಿಟ್ರೆ ನಿಮ್ಮ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಪರಿಹರಿಸಿಕೊಂಡಂತಾಗುತ್ತದೆ. ಇನ್ನು ಮಣ್ಣಿನ ವಿಗ್ರಹಗಳಿಂದ ಸಾಕಷ್ಟು ಲಾಭಗಳಿವೆ. ಮನೆಯಲ್ಲಿ ಮಣ್ಣಿನ ವಿಗ್ರಹಗಳನ್ನ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಸಾಕಷ್ಟು ಸತ್ಫಲಿತಗಳು ಉಂಟಾಗುತ್ತವೆ. ಇದರಿಂದ ಆರ್ಥಿಕ ಸಮಸ್ಯೆಗಳು ತೊಲಗಿ ಭದ್ರವಾದ ಹಣಕಾಸು ವ್ಯವಸ್ಥೆ ಉಂಟಾಗುತ್ತದೆ. ಇನ್ನು ಮನೆಯ ಅಲಂಕಾರಿಕ ವಸ್ತುವಾಗಿ ಯಾವುದೇ ಮಣ್ಣಿನ ಪ್ರಾಣಿ ಪಕ್ಷಿ ಗೊಂಬೆಯನ್ನ ತಂದು ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇಟ್ಕೊಂಡ್ರೆ ಅದೃಷ್ಟವನ್ನ ನಾವು ಆಹ್ವಾನಿಸಿದಂತಾಗುತ್ತದೆ. ಇನ್ನು ಹಣತೆಗಳು, ನಮ್ಮ ಹಿಂದೂ ಧರ್ಮದಲ್ಲಿ ಅಥವಾ ನಮ್ಮ ಸಂಪ್ರದಾಯದಲ್ಲಿ ಮಣ್ಣಿನ ಹಣತೆಗಳಿಗೆ ಸಾಕಷ್ಟು ಪ್ರಾಶಸ್ತ್ಯ ಇದೆ. ದೀಪಕ್ಕೆ ಅದು ಅತ್ಯುತ್ತಮ ಎಂದು ಹೇಳುತ್ತಾರೆ ಹಿರಿಯರು. ಹೀಗೆ ಮಣ್ಣಿನ ಹಣತೆಯಲ್ಲಿ ತುಳಸಿ ಗಿಡದ ಹತ್ತಿರ ಮತ್ತು ಪೂಜಾ ಮಂದಿರಗಳಲ್ಲಿ ದೀಪವನ್ನ ಹಚ್ಚೋದ್ರಿಂದ ವೈವಾಹಿಕ ಜೀವನದಲ್ಲಿ ಅನ್ಯೋನ್ಯತೆ, ಸುಂದರ ದಾಂಪತ್ಯ ಒದಗಿ ಬರುತ್ತದೆ. ಇನ್ನು ಮುಖ್ಯವಾಗಿ ಶನಿವಾರ ದಿನ ಅರಳಿ ಮರದ ಕೆಳಗಡೆ ಹಣಕ್ಕಾಗಿ ಮತ್ತು ಉದ್ಯೋಗದಲ್ಲಿ ಬಡ್ತಿ ವಿಷಯಕ್ಕಾಗಿ ಇಲ್ಲವೇ ಸಂತಾನ ಭಾಗ್ಯಕ್ಕಾಗಿ ಮಣ್ಣಿನ ಹಣತೆಯಲ್ಲಿ ನಾಲ್ಕು ದಿಕ್ಕಿಗೂ ಬತ್ತಿಗಳನ್ನ ಹಾಕಿ ದೀಪ ಮೂಡಿಸೋದ್ರಿಂದ ಸಾಕಷ್ಟು ಒಳ್ಳೇದಾಗುತ್ತೆ. ಪ್ರತಿದಿನ ಬೆಳಿಗ್ಗೆ ಶ್ರೀಕೃಷ್ಣನಿಗೆ ಈ ಮಣ್ಣಿನ ಹಣತೆಯಲ್ಲಿ ದೀಪವನ್ನ ಹಚ್ಚಿಟ್ರು ಕೂಡ ತುಂಬಾ ಪ್ರಾಶಸ್ತ್ಯವಿರುತ್ತದೆ ಎಂದು ಹೇಳುತ್ತಾರೆ ಪಂಡಿತೋತ್ತಮರು. ಶನಿವಾರ ದಿನ ಮಣ್ಣಿನ ಹಣತೆಯಲ್ಲಿ ಹೀಗೆ ನಾಲ್ಕು ದಿಕ್ಕುಗಳಿಗೆ ತೋರುವಂತೆ ದೀಪವನ್ನು ಹಚ್ಚೋದ್ರಿಂದ ಸಂತಾನ ಭಾಗ್ಯ ಹಾಗೂ ಉದ್ಯೋಗದಲ್ಲಿ ಬಡ್ತಿ, ಹಣಕಾಸಿನ ಸಮಸ್ಯೆಗಳಿಗೆ ನಿವಾರಣೆ ತಾನ್ತಾನಾಗೆ ಗೋಚರಿಸುತ್ತದೆ. ಹೀಗೆ ಮಣ್ಣಿನ ಹಣತೆಗಳಿಂದ, ಮಣ್ಣಿನ ಮಡಿಕೆಗಳಿಂದ, ಮಣ್ಣಿನ ಲೋಟಗಳಿಂದ ನಾವು ನಮ್ಮ ಸಮಸ್ಯೆಗಳಿಗೆ ಪರಿಷ್ಕಾರವನ್ನ ಹುಡುಕಿಕೊಳ್ಳಬಹುದು. ಹಾಗಾದ್ರೆ ಆಲಸ್ಯ ಯಾಕೆ? ಈ ವಿಷಯವನ್ನ ನೀವೊಬ್ಬರೇ ತಿಳಿದುಕೊಳ್ಳೋದಲ್ಲ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡೋದನ್ನ ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.